ಸರಸ್ವತಿ ಒಲಿಬೇಕೋ ಸಂಗೀತ ಹಾಡಾಕ, ಸರಸ್ವತಿ ಒಲಿಬೇಕೋ ಸಂಗೀತ ಹಾಡಾಕ, ಭಗವಂತಲಿಂದ ವರ ಪಡ್ಕೊಂಡು ಬರಬೇಕ ನಮಗ ಹಾಡಾಕ, ನಮಗ ಹಾಡಾಕ. ವರ ಮುಂದ ನಿಂಬುದೆಲ್ಲ ಇದು ಯಾವ ಲೆಕ್ಕ, ವರ ಮುಂದ ನಿಂಬುದೆಲ್ಲ ಇದು ಯಾವ ಲೆಕ್ಕ.
ಬಾ ಅಂದರೆ ಬರದಿಲ್ಲೋ ಎಲ್ಲರಿಗಾಡ್ಲಾಕ, ಬಾ ಅಂದರೆ ಬರದಿಲ್ಲೋ ಎಲ್ಲರಿಗಾಡ್ಲಾಕ. ಸಂತಿ ಬಾಜಾರು ಮಾಡದ ತಿಳದೇನು ಮನಕ ಕರದಿ ಮಾಡಲಾಕ, ಕರದಿ ಮಾಡಲಾಕ. ಮನಸ್ಸಿಗೆ ಸಂಗೀತ ಹೊಲದು ಬರಬೇಕ, ಮನಸ್ಸಿಗೆ ಸಂಗೀತ ಹೊಲದು ಬರಬೇಕ.
ಮಂದಿ ಸಂಸಾರ ಚಿಂತಿ ಅದು ಯಾಕ ಬೇಕಾ, ಮಂದಿ ಸಂಸಾರ ಚಿಂತಿ ಅದು ಯಾಕ ಬೇಕಾ. ಮ್ಯಾಲಾನ ಭಗವಂತ ಅವ್ರಿಗೆ ನೋಡ್ಲಾಕ ಹಾನೋ ಮರ್ತ್ಯಾಕ, ಹಾನೋ ಮರ್ತ್ಯಾಕ. ಮನಿ ಸಂಸಾರ ನೋಡಿದಾರ ಆಗ್ತದ ಬೆಳಕ, ಮನಿ ಸಂಸಾರ ನೋಡಿದಾರ ಆಗ್ತದ ಬೆಳಕ.
ಸೂರ್ಯ ಮುಳುಗಿದ ಮ್ಯಾಲ ಕತ್ತಲ ಜಗಕ, ಸೂರ್ಯ ಮುಳುಗಿದ ಮ್ಯಾಲ ಕತ್ತಲ ಜಗಕ. ರಾತ್ರಿಯ ವ್ಯಾಳಕ ಚಂದ್ರನ ಬೆಳಕ ಬರುತ್ತದ ತಿಳಕ, ಬರುತ್ತದ ತಿಳಕ. ಕಾಣುವ ಚುಕ್ಕಿ ಯಾರಿಗೆ ಕೊಡೋದಿಲ್ಲೋ ಬೆಳಕ, ಕಾಣುವ ಚುಕ್ಕಿ ಯಾರಿಗೆ ಕೊಡೋದಿಲ್ಲೋ ಬೆಳಕ.
ಸಂಗೀತಕ ನೀನು ಕೈಯ ಮುಗಿಬೇಕ, ಸಂಗೀತಕ ನೀನು ಕೈಯ ಮುಗಿಬೇಕ. ಮನಕ ಒಲಿಬೇಕಂದ್ರ ತಪಸ್ಸು ಮಾಡಬೇಕ, ವರವನ್ನು ಪಡಕ, ವರವನ್ನು ಪಡಕ. ಸರಸ್ವತಿ ಒಲಿಲಾಕ ಧ್ಯಾನ ಮಾಡಬೇಕ, ಸರಸ್ವತಿ ಒಲಿಲಾಕ ಧ್ಯಾನ ಮಾಡಬೇಕ.
ಗುರುವಿಗೆ ಪೂಜೆ ನಾವು ಮೊದಲು ಮಾಡಬೇಕ, ಗುರುವಿಗೆ ಪೂಜೆ ನಾವು ಮೊದಲು ಮಾಡಬೇಕ. ಗುರುವಿನಕ್ಕಿಂತ ದೊಡ್ಡ ದೇವರಿಲ್ಲೋ ಜಗಕ. ಮನಸ್ಸಿಗೆ ತಿಳಕ, ಮನಸ್ಸಿಗೆ ತಿಳಕ. ಗರ್ವಿಲಿಂದ ಹೋದರೆ ಬರೋದಿಲ್ಲೋ ಎದಕ, ಗರ್ವಿಲಿಂದ ಹೋದರೆ ಬರೋದಿಲ್ಲೋ ಎದಕ.
ನಿಡಗುಂದಿ ಕವಿಗಳದು ನಮಗಾದ ಬೆಳಕ, ನಿಡಗುಂದಿ ಕವಿಗಳದು ನಮಗಾದ ಬೆಳಕ. ಜೋಲಂ ಶಾಲಿದು ಪಾದ ಗಟ್ಟಿ ನೀ ಹಿಡುಕ, ವರವನ್ನು ಪಡಕ, ವರವನ್ನು ಪಡಕ. ರೋಜಾನ ನೆನಿಬೇಕೋ ಜೀವ ಹೀರೋ ತನಕ, ರೋಜಾನ ನೆನಿಬೇಕೋ ಜೀವ ಹೀರೋ ತನಕ.
ಮಗಲಿಯ ಹೆಸರೈತೋ ಸುತ್ತ ದೇಶಕ, ಮಗಲಿಯ ಹೆಸರೈತೋ ಸುತ್ತ ದೇಶಕ. ಲಾಲ ಸಾಹೇಬ ಪೀರ ಹಲಿಯನೋ ಕಡಕ ದಿನ ನಡಿಬೇಕ, ದಿನ ನಡಿಬೇಕ. Bhimaraya Yallappa ತಿಳಿಸ್ಯಾರ ತಿಳಕ, Bhimaraya Yallappa ತಿಳಿಸ್ಯಾರ ತಿಳಕ.